ಹೌದು, ಈ ಫೋಟೋದಲ್ಲಿ ಕಾಣಿಸುತ್ತಿರುವ ಮೃತ ವ್ಯಕ್ತಿಯ ಹೆಸರು ಗೋಪಾಲಪ್ಪ ಅಂತ. ಸುಮಾರು 52 ವರ್ಷ. ಮಗನ ಸಾವಿನಿಂದ ನೊಂದು ನೇಣಿಗೆ ಕೊರಳೊಡ್ಡಿರುವ ಘಟನೆ ಚಿಕ್ಕಬಳ್ಳಾಪುರ ತಾಲೂಕಿನ ಡಿ ಹೊಸೂರು ಗ್ರಾಮದಲ್ಲಿ ನಡೆದಿದೆ. ಅಂದಹಾಗೆ ಮೃತ ಗೋಪಾಲಪ್ಪ ಕೂಲಿ ಕೆಲಸ ಮಾಡಿಕೊಂಡು ಬಂದ ಹಣದಿಂದ ಹೆಂಡತಿ ಹಾಗೂ ಇಬ್ಬರು ಮಕ್ಕಳೊಂದಿಗೆ ಆರಾಮವಾಗಿ ಜೀವನ ನಡೆಸುತ್ತಿದ್ರು. ಆದರೆ ಕಳೆದ ವರ್ಷ ರಾಷ್ಟ್ರೀಯ ಹೆದ್ದಾರಿ ನಂದಿ ಕ್ರಾಸ್ ಬಳಿ ಮೃತ ಗೋಪಾಲಪ್ಪನ ಮಗ ಆನಂದ್ಗೆ ಅಪಘಾತವಾಗಿ ಮೃತಪಟ್ಟಿದ್ರಂತೆ. ಮಗನ ಸಾವಿನಿಂದ ನೊಂದ ತಂದೆ ಈ ಗೋಪಾಲಪ್ಪ ಕುಡಿತಕ್ಕೆ ಹೆಚ್ಚು ಬಾಸನಾಗಿ ಮನೆಯಲ್ಲೇ ನೇಣು ಬಿಗಿದುಕೊಂಡು ಸಾವನ್ನಪ್ಪಿದ್ದಾರೆ. ಇದನ್ನು ತಿಳಿದ ಸಂಬಂಧಿಕರು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದಾರೆ. ಈ ಪ್ರಕರಣವು ಚಿಕ್ಕಬಳ್ಳಾಪುರ ನಂದಿಗಿರಿಧಾಮ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ.
ಹೊಸೂರು ಗ್ರಾಮದಲ್ಲಿ ಆತ ಗೋಪಾಲಪ್ಪ ಅಂತ, ವಯಸ್ಸು ಬಂದು ಒಂದು 52 ಆಗಿರ್ಬೋದು.
ವಯಸ್ಸೆಷ್ಟು? ಹಾಂ.
ಆತನು ಮಗ ಬಂದ್ಬಿಟ್ಟು ಒಂದು ವರ್ಷದಿಂದ ಆಕ್ಸಿಡೆಂಟಲ್ಲಿ ಡೆತ್ ಆಗಿದ್ದ ನಂದಿ ಕ್ರಾಸಲ್ಲಿ.
ಎಲ್ಲಿ? ಹಾಂ.
ಹಾಗಾಗಿ ಆ ನೋವು ಇಟ್ಕೊಂಡು ಇದನ್ನ ಸ್ವಲ್ಪ ಕುಡಿತಾ ಇದ್ದ ಮುಂಚೆನೇ. ಈಗ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಕುಡಿಯೋದು ಜಾಸ್ತಿ ಆಗ್ಬಿಡ್ತು. ಹಾಗಾಗಿ ಸ್ವಲ್ಪ ಅವ್ರೇನು ಮಾಡಿದ್ದಾರೆ, ನೇಣು ಹಾಕ್ಕೊಂಡ್ಬಿಟ್ಟು ಸತ್ತೋಗ್ಬಿಟ್ಟಿದ್ದಾರೆ.
ಯಾಕೆ ಇಲ್ಲಿ ಅವ್ರ ಫ್ಯಾಮಿಲಿ ಇನ್ಯಾರಿಲ್ಲ?
ಯಾಕಂತ ನಾವು ಎಲ್ಲ ಸ್ವಲ್ಪ ಎನ್ಕ್ವೈರಿ ಮಾಡಿದಾಗ ಅದೇ ಆ ಮಗ ನೋವಿನಿಂದ ಸ್ವಲ್ಪ ಈ ಥರ ಮಾಡ್ಕೊಂಬಿಟ್ಟವನೆ ಅಂಥೇಳಿ ಕಂಡು ಬಂತು. ತಕ್ಷಣ ಪೊಲೀಸ್ಗೆ ಇಂಟಿಮೇಷನ್ ಕೊಟ್ಟು ಅದನ್ನು ಅವ್ರು ಬಂದು ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ. ಈಗ ಮಣ್ಣು ಮಾಡೋದಕ್ಕೆ ತೊಗೊಂಡೋಗ್ತಾ ಇದ್ದೀವಿ
ಗೋಪಾಲಪ್ಪಗೆ ಹಿಂದೆ ಮುಂದೆ ಯಾರು ಇರಲಿಲ್ವಾ?
ಸರ್. ಅವ್ರಿಗೆ ಒಂದು ಹೆಣ್ಮಗು ಇದೆ, ಅದೇ ಗಂಡು ಮಗು ಆಕ್ಸಿಡೆಂಟಲ್ಲಿ ದತ್ತಾಯ್ತಲ್ಲ, ಹಾಗಾಗಿ ಅವರು ಬಂದಿದ್ದಾರೆ. ಅವ್ರಿಗೂ ಗೊತ್ತಿತ್ತಿದ್ದು ಹಿಂಗೆ ಮಗ ತೀರೋದ್ಮೇಲೆ ಈ ಥರ ಜಾಸ್ತಿ ಆಗ್ಬಿಟ್ಟೈತೆ ಅಂತ ಅವರೂ ಬುದ್ಧಿ ಹೇಳ್ತಾಯಿದ್ರು. ಆದ್ರೂ ಸ್ವಲ್ಪ ಅಂದರೆ ಕಡಿಮೆ ಮಾಡಿದ್ದ, ಅದೇನೋ ಆಕಸ್ಮಿಕ ಮೊನ್ನೆ ಜಾಸ್ತಿ ತೊಗೊಂಡು ಆ ಥರ ಆಗಿರಬೇಕು ಅಂತ ನಮ್ಮ ಉದ್ದೇಶ.
ಏನು ಕೆಲಸ ಮಾಡಿ?
ಕಟಿಂಗೇ ಕೂಲಿ ಕೆಲಸನೇ sir.
Thaudanahalli Ramesh, CTV news, Chikkaballapur.